ನಮಸ್ಕಾರ, ನಾನು ಭಾರತಿ ಮಂಜುನಾಥ್, Sharada Kala Kendra YouTube ಚಾನಲ್ನಲ್ಲಿ ಇಂದು ಒಂದು ಸಂಪ್ರದಾಯದ ಹಾಡು ಉಡಿ ತುಂಬುವ ಹಾಡನ್ನು ಹಾಡ್ತಾ ಇದ್ದೀನಿ. Lyrics ಕೂಡ ಇರುತ್ತೆ, ನೀವು ಕಲ್ತ್ಕೊಳ್ಬೋದು. ಕೋಮಲಾಂಗಿ ಸೀತೆಗೀಗ ಉಡಿಯ ತುಂಬಿರೆ, ಶ್ರೀರಾಮನರಸಿ ಜಾನಕಿಗೆ ಉಡಿಯ ತುಂಬಿರೆ. ಕೋಮಲಾಂಗಿ ಸೀತೆಗೀಗ ಉಡಿಯ ತುಂಬಿರೆ, ಶ್ರೀರಾಮನರಸಿ ಜಾನಕಿಗೆ ಉಡಿಯ ತುಂಬಿರೆ. ಕದಳಿ ಕಿತ್ತಲೆ ನಿಂಬೆ ನಾರಿ ಕೇಳವು, ತೋರವಾದ ಬಿಡಿಯ ಮುತ್ತು ಉಡಿಯ ತುಂಬಿರೆ. ಕದಳಿ ಕಿತ್ತಲೆ ನಿಂಬೆ ನಾರಿ ಕೇಳವು, ತೋರವಾದ ಬಿಡಿಯ ಮುತ್ತು ಉಡಿಯ ತುಂಬಿರೆ. ಕೋಮಲಾಂಗಿ ಸೀತೆಗೀಗ ಉಡಿಯ ತುಂಬಿರೆ, ಶ್ರೀರಾಮನರಸಿ ಜಾನಕಿಗೆ ಉಡಿಯ ತುಂಬಿರೆ. ಮಾವು ಮಾದಲ ಹಣ್ಣು ಸೀತಾಫಲ ಅಂಜೂರ, ಕದಳಿ ದಾಳಿಂಬೆ ತಂದು ಉಡಿಯ ತುಂಬಿರೆ. ಮಾವು ಮಾದಲ ಹಣ್ಣು ಸೀತಾಫಲ ಅಂಜೂರ, ಕದಳಿ ದಾಳಿಂಬೆ ತಂದು ಉಡಿಯ ತುಂಬಿರೆ. ಕೋಮಲಾಂಗಿ ಸೀತೆಗೀಗ ಉಡಿಯ ತುಂಬಿರೆ, ಶ್ರೀರಾಮನರಸಿ ಜಾನಕಿಗೆ ಉಡಿಯ ತುಂಬಿರೆ. ಹಣ್ಣು ತೆಂಗಿನಕಾಯಿ ಅರಿಶಿನ ಕುಂಕುಮ, ಬಿಳಿಯಲೆ ಅಡಕೆ ತಂದು ಉಡಿಯ ತುಂಬಿರೆ. ಹಣ್ಣು ತೆಂಗಿನಕಾಯಿ ಅರಿಶಿನ ಕುಂಕುಮ, ಬಿಳಿಯಲೆ ಅಡಿಕೆ ತಂದು ಉಡಿಯ ತುಂಬಿರೆ. ಕೋಮಲಾಂಗಿ ಸೀತೆಗೀಗ ಉಡಿಯ ತುಂಬಿರೆ, ಶ್ರೀರಾಮನರಸಿ ಜಾನಕಿಗೆ ಉಡಿಯ ತುಂಬಿರೆ. ಶ್ರೀರಾಮನರಸಿ ಜಾನಕಿಗೆ ಉಡಿಯ ತುಂಬಿರೆ, ಶ್ರೀರಾಮನರಸಿ ಜಾನಕಿಗೆ ಉಡಿಯ ತುಂಬಿರೆ. ನೀವು ಯಾರ್ದಾದ್ರೂ ಮನೆಗೆ ಉಡಿ ತುಂಬ ಶಾಸ್ತ್ರಕ್ಕೆ ಹೋದಾಗ ನೀವು ಹಾಡು ಹೇಳುವಂಥ ಸಂದರ್ಭ ಬಂದರೆ ಆ ಉಡಿ ಯಾರಿಗೆ ತುಂಬ್ತೀರಾ, ಅವ್ರಿಗೆ 2 ಅಕ್ಷರ ಹೆಸರಾಗಿದ್ದರೆ, 3 ಅಕ್ಷರ ಹೆಸರಾಗಿದ್ದರೆ ಅಥವಾ 4 ಅಕ್ಷರ ಹೆಸರಾಗಿದ್ದರೆ ಅವರ ಹೆಸರನ್ನು ಕೂಡ ಸೇರಿಸ್ಕೊಂಡು ನೀವು ಹಾಡ್ಬೋದು. ಆದರೆ ತಾಳಕ್ಕೆ ಸರಿಗೆ ಅಡ್ಜಸ್ಟ್ ಮಾಡ್ಕೋಬೇಕು. ಅದನ್ನು ಹೇಗೆ ಹೇಳ್ಬೋದು ಅಂತ ನಾನು ಉದಾಹರಣೆ ಒಂಚೂರು ತೋರಿಸ್ತೀನಿ. ಕೋಮಲಾಂಗಿ ಪದ್ಮಳಿಗೆ ಉಡಿಯ ತುಂಬಿರೆ, ಶ್ರೀನಿವಾಸನ ಮಡದಿಗೆ ಉಡಿಯ ತುಂಬಿರೆ. ಕೋಮಲಾಂಗಿ ಪಾರ್ವತಿಗೆ ಉಡಿಯ ತುಂಬಿರೆ, ಶಿವನ ಅರಸಿ ಪಾರ್ವತಿಗೆ ಉಡಿಯ ತುಂಬಿರೆ. ಕೋಮಲಾಂಗಿ ಪದ್ಮಾವತಿಗೆ ಉಡಿಯ ತುಂಬಿರೆ, ಶ್ರೀನಿವಾಸ ನರಸಿಗೆ ಉಡಿಯ ತುಂಬಿರೆ. ಈ ಥರ ನೀವು ಆ ಹೆಸರನ್ನ ಅಡ್ಜಸ್ಟ್ ಮಾಡಿಕೊಂಡು ಹಾಡ್ಬೋದು.